ವಾಲ್ಮೀಕಿ ನಿಗಮ ಹಗರಣದಲ್ಲಿ ನಾಗೇಂದ್ರಗೆ ಸಂಕಷ್ಟ ತಪ್ಪಿಲ್ಲ. ಈಗಾಗಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು ಕೂಡ ಶಾಕ್. ಸಂಪುಟ ಸೇರೋ nagendra ಆಸೆಗೆ ತಣ್ಣೀರೆರ್ಚುತ್ತ. ನಿನ್ನೆ ಮತ್ತೆ ಇಡಿಯಿಂದ ಮಹತ್ವದ ದಾಖಲೆಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಯಾಕೋ ಇವ್ರಿಗೆ ಸಮಸ್ಯೆ ತಪ್ಪದಂಗೆ ಕಾಣಿಸ್ತಾ ಇಲ್ಲ. ಸಚಿವ ಸ್ಥಾನದಿಂದ ಆಲ್ರೆಡಿ ಅವರು ವಜಾ ಆಗಿದ್ದಾರೆ. ಮತ್ತೆ ಸಂಪುಟ ಸೇರುವ ಆಸೆಯನ್ನು ಇಟ್ಕೊಂಡಿದ್ರು nagendra ಅವರು. ಅದರ ನಡುವಲ್ಲೇ ಮತ್ತೆ ಶಾಕ್ ಕೊಟ್ಟಿದೆ ಇಡಿ. ಅದೇನು ಅಂದ್ರೆ ಮಹತ್ವದ ದಾಖಲೆಗಳನ್ನ ಮತ್ತೆ ವಶಕ್ಕೆ ಪಡೆದುಕೊಂಡಿದೆ. ಯಾವುದು ಮಹತ್ವದ ದಾಖಲೆ ಅಂದ್ರೆ 5 ಕೋಟಿ ರೂಪಾಯಿ ಆಸ್ತಿ ಮೌಲ್ಯದ ಸ್ಥಿರಾಸ್ತಿ ಮತ್ತು ಅಕೌಂಟ್ಸ್ ಅನ್ನ ಸೀಸ್ ಮಾಡಿದಾರಂತೆ. nagendra ಹಾಗೂ ಕೆಲ ಅಧಿಕಾರಿಗಳಿಗೆ ಸೇರಿದಂತಹ ಅಕೌಂಟ್ ಇದು ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಕೇಸನ್ನ ಸಿಬಿಐಗೆ ತನಿಖೆಗೆ ಕೊಡಬೇಕು ಅಂತ ಹೈಕೋರ್ಟ್ ಆದೇಶ ಕೂಡ ಮಾಡಿತ್ತು. ಸಿಬಿಐಗೆ ವರ್ಗಾವಣೆಯಾದ್ರೆ ಈ ಕೇಸ್ ಮತ್ತೊಂದು ಮಜಲನ್ನ ತಲುಪೋದ್ರಲ್ಲಿ ನೋ ಡೌಟ್. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಯಾಕೋ ಇವರಿಗೆ ಸಂಕಷ್ಟ ತಪ್ತಲ್ಲ. ಆಮೇಲೆ ಮೊನ್ನೆ ಬೇರೆ ಒಂದು ಹೊಸ ಬಿಲ್ ಬಂತು. ಏನ್ ಹೇಳಿ, 50 ದಿನಗಳ ನಂತರವೂ ಕೂಡ ಒಬ್ಬ ಸಚಿವ, ಶಾಸಕ ಅಥವಾ ಅದು PMA ಆಗಿರ್ಲಿ, ಜೈಲು ಒಳಗಿದ್ರೆ ಇಂತಹ ಪ್ರಕರಣಗಳಲ್ಲಿ ಅವ್ರು ಹೆಂಗೆ ಜನರಿಗೆ ಒಂದು ಕೆಲಸವನ್ನ ಮಾಡ್ಕೊಡ್ಲಿಕ್ಕಾಗತ್ತೆ ಅಂತವ್ರನ್ನ ವಜಾನೆ ಮಾಡ್ಬಿಡ್ಬೇಕು ಅಂತ ಹೊಸ ಬಿಲ್ ಬಂದಿದೆ. ಅದೆಲ್ಲಾದ್ರೂ ಇವ್ರಿಗೆ ಅಡ್ಡಿಯಾಗುತ್ತಾ ಗೊತ್ತಿಲ್ಲ.